ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಕೃಷ್ಣ ಜನ್ಮಾಷ್ಟಮಿ ದಿನದ ವ್ಲಾಗ್ ಆಗಿರುತ್ತೆ. ಹಾಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಾರ್ನಿಂಗ್ ಟಿಫನ್ಗೆ ಅಂತ ಸಿಂಪಲಾಗಿ ಆಲೂಗಡ್ಡೆ ಪಲ್ಯ ಹಾಗೆ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಪಾಪನ ಕೂಡ ಅಷ್ಟೇ ಮಲಗಿಸ್ಬಿಟ್ಟು ಬಂದಿದ್ದೀನಿ. ನಾನು ಎದ್ದ ತಕ್ಷಣ ಎದ್ಬಿಟ್ಟಿದ್ದೇನೆ, ಹಾಗಾಗಿ ಮಲ್ಕೊಳ್ಳಿ ಅಂತ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಬಂದು ಟಿಫನ್ಗೆ ಅಂತ ರೆಡಿ ಮಾಡ್ಕೊಳ್ತೀನಿ. ಅವ್ನು ಏಳೋಷ್ಟ್ರೊಳಗಡೆ ಆಲೂಗಡ್ಡೆ ಪಲ್ಯ ಟಿ ದೋಸೆ ಮಾಡಿಕೊಂಡ್ರೆ ಅವ್ನು ಎದ್ಮೇಲೆ ಆರಾಮಾಗಿ ಬೇರೆ ಕೆಲಸ ಎಲ್ಲ ಮಾಡ್ಕೊಬೋದು ಅಂತೇಳಿ ಬೇಗ ಬೇಗ ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು ಮೊದಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಅದೆಲ್ಲ ಸಿಡಿದ ಆದ ನಂತರ ನಾನು ಅದಕ್ಕೆ ಒಂದು ಅರ್ಧ ಬೌಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಎಲ್ಲ ಗೋಲ್ಡನ್ ಕಲರ್ವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದ ನಂತರ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಖಾರ ಬಿಡೋವರೆಗೂ ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಮಾಡ್ಕೊಂಡಾದ ನಂತರ ಈರುಳ್ಳಿ ಕೂಡ ಸ್ಲೈಡಾಗಿ ಹೆಚ್ಚಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಅಷ್ಟೇ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಿಂಪಲಾಗಿ ಈ ರೀತಿ ನಾವು ಆಲೂಗಡ್ಡೆ ಪಲ್ಯ ಮಾಡ್ಕೊಬೋದು. ಬೇಕಾದ್ರೆ ನೀವು ಟೊಮೊಟೊ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಟೊಮೊಟೊ ಸ್ಕಿಪ್ ಮಾಡಿಕೊಂಡು ಹಾಗೆ ಕೂಡ ಮಾಡ್ಕೊಬೋದು. ಕೆಲವು ಟೈಮ್ ನಿಂಬೆಹಣ್ಣು ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಟೊಮೊಟೊ ಇಲ್ಲ, ಹಾಗಾಗಿ ಟೊಮೊಟೊನ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ಒಂದು ಕಡೆ ಆಲೂಗಡ್ಡೆ ಕೂಡ ಬೇಯಕ್ಕಿಟ್ಟಿದ್ದೆ, ಆಲೂಗಡ್ಡೆ ಕೂಡ ಬೆಂದಿದೆ. ಹಾಗೆ ಸಿಪ್ಪೆಲ್ಲ ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಳ್ಳೋಷ್ಟ್ರೊಳಗಡೆ ಪಾಪು ಕೂಡ ಎದ್ಬಿಟ್ಟಿದ್ದ. ನಾನೆಲ್ಲ ಅಂತೇಳಿ ಅಳಕ್ಕೆ ಸ್ಟಾರ್ಟ್ ಮಾಡಿದೆ. ಫೀಡ್ ಮಾಡಿ ಮಲಗಿಸ್ಬಿಟ್ಟು ಬಂದಿದ್ದೆ. ಆದರೆ ನಾನು ಇರಲಿಲ್ವಲ್ಲ, ಅವ್ರ ಪಪ್ಪ ಇದ್ದರೂ ಕೂಡ ಅವ್ನು ಅಳ್ಕೊಂತ ಬಂದುಬಿಟ್ಟಿದ್ದೀನಿ. ಅದಕ್ಕೆ ಬಾ ಅಡುಗೆ ಮನೇಲಿದ್ದೀನಿ ಅಂದ ತಕ್ಷಣ ಅವನು ಕೂಡ ಬಂದ. ಅವನು ಕೂಡ ಸಮಾಧಾನ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಸಮಾಧಾನ ಮಾಡಿ ಅವನು ಮಾತಾಡಿಸಿ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಅವನ್ನ ಮಾತಾಡ್ಸಿದ್ರೆ ಸುಮ್ಮನೆ ಆಗ್ತಾನೆ. ಎತ್ಕೊಬೇಕು, ಒಟ್ಟಿನಲ್ಲಿ ಎತ್ಕೊಂಡ್ರೆ ಅವನಂತೂ ಸಮಾಧಾನವಾಗಿರ್ತಾನೆ. ಇಲ್ಲಿದ್ರೆ ಸುಮ್ಮನೆ ಅಳ್ತಾನೆ ಇರ್ತಾನೆ. ಸರಿ ಅಂತೇಳಿ ಅವನು ಒಂದು ಹತ್ತು ನಿಮಿಷ ಆಟಾಡೋಕ್ಕೆಲ್ಲ ಆಟಿಕೆಗಳನ್ನ ಕೂಡ ಕೊಟ್ಬಿಟ್ಟು ಬಂದರೆ ಸುಮ್ಮನೆ ಆಟ ಆಡ್ತಾನೆ. ಹಿಂಗೆ ಅವ್ರ ಪಪ್ಪ ಇದ್ದಾರಲ್ವ ಅಂತೇಳಿ ಅವನು ಕೂಡ ಮಾತಾಡಿಸಿ ಸಮಾಧಾನ ಮಾಡಿ ಬಿಟ್ಬಿಟ್ಟು ಬಂದು ಮತ್ತೆ ಕಂಟಿನ್ಯೂ ಟಿಫನ್ಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿದೆ. ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಆಲೂಗಡ್ಡೆ ಮಿಕ್ಸ್ ಮಾಡ್ಕೊಂಡಾದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಒಂದು ಕಡೆ ಟೀ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಾಪು ಕೂಡ ಹಾಲಿಗೆ ಅಂತ ಇಟ್ಟಿದ್ದೀನಿ ಬಿಸಿಗೆ. ಅವನು ಕೂಡ ಬಂದ. ಸುಮ್ಮನೆ ಆಟಾಡ್ತಿರ್ತಾನೆ, ಕೆಲವು ಟೈಮ್ ಬಂದುಬಿಡ್ತಾನೆ. ಎತ್ಕೊಂಡೆ ಅಡುಗೆ ಮಾಡಬೇಕಾಗತ್ತೆ ಕೆಲವೊಂದು ಸಾರಿ. ಈಗ ಹಸ್ಬೆಂಡ್ ಇರೋದ್ರಿಂದ ಅವನು ಹತ್ತು ನಿಮಿಷ ನೋಡ್ಕೊಳ್ತಾ ಇದ್ರು. ಹಾಗಾಗಿ ನಾನು ಬೇಗ ಚಿಕ್ಕ ಪುಟ್ಟ ಕೆಲಸ ಎಲ್ಲ ವೀಡಿಯೋ ಮಾಡ್ಕೊಳ್ತೇನೆ, ಮಾಡ್ಕೊಂಬಿಡ್ತೀನಿ. ಇಲ್ಲದಿದ್ರೆ ಅವೆಲ್ಲ ಪೆಂಡಿಂಗ್ ಆಗುತ್ತೆ. ಅವ್ರು ಇಲ್ದಂಗೆ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಪಾಪು ಕೆಲವು ಟೈಮ್ ಆಟಾಡ್ತಾ ಇದ್ದರೆ ಸರಿ, ಆಟಾಡದೇ ಇದ್ದಾಗ ಎತ್ಕೊ ಎತ್ಕೊ ಅಂತ ತುಂಬ ಹಠ ಮಾಡ್ತಾನೆ. ಹಾಗಾಗಿ ವೀಡಿಯೋ ಕೂಡ ಮಾಡ್ಕೊಳ್ತೀನಿ. ಚಿಕ್ಕ ಪುಟ್ಟ ಕೆಲಸ ಎಲ್ಲ, ಪಾತ್ರೆ ಎಲ್ಲ ವಾಶ್ ಮಾಡೋದು ಅದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ಕಡೆ ಟೀ ಕೂಡ ರೆಡಿ ಆಯಿತು, ಅವನಿಗೆ ಕೂಡ ಹಾಲು ಕೂಡ ರೆಡಿ ಆಯಿತು. ಏನು ಅವನಿಗೂ ಹಾಲು ಕುಡಿಸ್ಬೇಕು. ಸ್ವಲ್ಪ ಬೇಗನೆ ತಿನ್ನೋನಲ್ವ, ಹಾಗಾಗಿ ಸ್ವಲ್ಪ ಹಸಿವು ಕೂಡ ಜಾಸ್ತಿ ಆಗಿರುತ್ತೆ ಅವನಿಗೆ. ಹಠ ಮಾಡ್ತಾ ಇರ್ತಾನೆ ಎತ್ಕೊ ಅಮ್ಮ ಅಂತೇಳಿ. ಅವನ್ನ ಎತ್ಕೊಂಡ್ರೆ ಕೆಲಸ ಕೂಡ ಮಾಡೋಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅವ್ನು ಅಲ್ಲೇ ಮಾತಾಡ್ಸ್ಕೊಂತಾನೆ, ಅವ್ನು ಆಟಾಡ್ಸ್ಕೊಳ್ತಾನೆ, ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಟೀ ಕೂಡ ರೆಡಿ ಆಯಿತು, ಹಾಲು ಕೂಡ ರೆಡಿ ಆಯಿತು. ಇನ್ನೇನು ಅವನಿಗೆ ಹಾಲು ಕುಡಿಸ್ಬಿಟ್ಟು ಬಂದುಬಿಟ್ರೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಅವ್ನು ಸುಮ್ಮನೆ ಆಟ ಆಡ್ತಾನೆ. ಇಲ್ಲ ಅಂದರೆ ಸುಮ್ಮನೆ ಕಿರಿಕಿರಿ ಮಾಡ್ತಾನೆ ಇರ್ತಾನೆ, ಯಾವ ಕೆಲಸ ಕೂಡ ಅವ್ನು ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಫಸ್ಟ್ ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ಬರೋಣ ಅಂತೇಳಿ ಹಾಲಿಗೆ ಹಾಲೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಅಲ್ಲಿ ಕುಡಿಸ್ತೀನಿ ಅನ್ನಲ್ವ, ಹಾಗಾಗಿ ಸೈಲೆಂಟಾಗಿ ಕೂತ್ಕೊಂಡಿದ್ದಾನೆ. ಫಸ್ಟ್ ಅವ್ನಿಗೆ ಹಾಲು ಕುಡಿಸ್ಬಿಟ್ರೆ ನಂಗೆ ಅರ್ಧ ಕೆಲಸ ಮುಗ್ದಂಗಾಗುತ್ತೆ, ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಬೇಕು. ಇನ್ನೇನು ಹಸ್ಬೆಂಡಿಗೆ ದೋಸೆ ಕೂಡ, ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದ್ರಲ್ಲ, ಅವ್ರಿಗೂ ಕೂಡ ದೋಸೆ ಕೂಡ ಹಾಕ್ಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಹಿಟ್ಟು ಅಂತ. ನಾನು ನೈಟೇ ಇದಕ್ಕೆ ಉಪ್ಪು ಸೋಡಾ ಪುಡಿ ಕೂಡ ಹಾಕಿ ಭಾರವಾಗಿ ಎತ್ತಿಟ್ಟಿರ್ತೀನಿ. ಅದ್ರ ಮೇಲ್ಗಡೆ ಏನಾದರೂ ಭಾರ ಎತ್ತಿದ್ರೆ ಅದು ಕೂಡ ಉಬ್ಬಿ ಬರುತ್ತೆ ಹಿಟ್ಟು. ಹಾಗಾಗಿ ಭಾರವಾಗಿರುವಂಥ ವಸ್ತುನ ಅದ್ರ ಮೇಲೆ ಇಟ್ಟಿರ್ತೀನಿ. ನಾನು ದೋಸೆಗೆ ಎಲ್ಲ ಥರದ ಕಾಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಯಾವ್ಯಾವ ರೀತಿ ಕಾಳು ಹಾಕ್ಕೊಂಡಿದ್ದೀನಿ ಅಂದರೆ ತೊಗರಿಬೇಳೆ, ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಅದು ಹೆಸ್ರು ಕಾಳನ್ನ ಕೂಡ ಹಾಕ್ಕೊಬೋದು. ನಾನು ಎರಡು ಹಾಕಿ ಇರಲಿಲ್ಲ, ಹಾಗಾಗಿ ಅವೆರಡನ್ನ ಹಾಕಿರಲಿಲ್ಲ. ಹಾಗಾಗಿ ದೋಸೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಸಾಲೆ ದೋಸೆ ರೀತಿ ಕೂಡ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟ್ರಲ್ಲ, ಅವ್ರಿಗೂ ಕೂಡ ದೋಸೆ ಎಲ್ಲ ಹಾಕ್ಬಿಟ್ಟು ಕೊಟ್ಟು ಬಂದೆ. ಅವ್ರು ತಿಂದ್ಬಿಟ್ಟು ಹೋಗ್ತಾರೆ. ಪಾಪು ಕೂಡ ಅಷ್ಟೇ, ನಾನು ದೋಸೆನೇ ತಿನ್ನಿಸ್ತೀನಿ, ಅವನು ಇಷ್ಟಪಟ್ಟು ತಿಂತಾನೆ. ಆದರೆ ಅವ್ನಿಗೆ ಆಯಿಲ್ ಯೂಸ್ ಮಾಡೋದು, ತುಪ್ಪದಲ್ಲೇ ಮಾಡ್ಕೊಡೋದ್ರಿಂದ ಅವನು ಕೂಡ ಇಷ್ಟಪಟ್ಟು ತಿಂತಾನೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ಈ ರೀತಿ ಕಾಳೆಲ್ಲ ಹಾಕ್ಕೊಡೋದ್ರಿಂದ ಹೆಲ್ತಿ ಕೂಡ ಒಳ್ಳೆಯದು. ದೋಸೆ ಕೂಡ ಕೆಲವರು ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದೆ, ಪೂಜೆ ಕೂಡ ಮುಗಿಸ್ಕೊಂಡೆ ಸಿಂಪಲ್ಲಾಗಿ. ಕೃಷ್ಣ ಜನ್ಮಾಷ್ಟಮಿ ಆಗಿತ್ತಲ್ವ, ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ನಮ್ಮನೆ ಮುದ್ದು ಕೃಷ್ಣನಿಗೆ ಕೃಷ್ಣನ್ ಕೃಷ್ಣನ ಪಾಠ ಹಾಕ್ತೆ ಅಂತೇಳಿ ಅವನಿಗೆ ಕೂಡ ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಹಠ ಮಾಡ್ತಿದ್ದಾನೆ ಅಂದರೆ ಪ್ಯಾಂಪರ್ಸು ರಿಮೂವ್ ಮಾಡು ಅಂತ ಹೇಳ್ತಾ ಇದ್ದ. ಬೇಡ ಅಂತೇಳಿ ನಿಜವಾಗ್ಲೂ ಆ ಕಚ್ಚೆ ಉಡ್ಸೋಕೆ ಇಷ್ಟು ಸರಿ ಅವನಿಗೆ ಕಚ್ಚೆ ಉಡ್ಸೋಣ, ಬೇಗ ರೆಡಿ ಮಾಡಿ ಲೇಟ್ ಆಗುತ್ತೆ ಅಂತೇಳಿ ಕಚ್ಚೆ ಉಡ್ಸೋಕ್ರೆ ಒಂದು ನಿಮಿಷ ಕೂಡ ಒಂದು ಜಾಗದಲ್ಲಿ ಕೂಡ ನಿಂತ್ಕೊಳ್ತಾ ಇರಲಿಲ್ಲ. ಹಾಗೂ ಈಗ ಕಷ್ಟಪಟ್ಟು ಕಚ್ಚೆ ಉಡಿಸ್ತಿದ್ದೆ. ಯಾರೆಲ್ಲ ಮನೇಲಿ ಮಕ್ಕಳಿರೋ ಮನೇಲಿ ಕೃಷ್ಣನ ಪಾಠ ಹಾಕ್ತಿದ್ದ ಅವ್ರದ್ದೆಲ್ಲ ಇದೇ ಕಷ್ಟ ಅನಿಸುತ್ತೆ. ಕೆಲವೊಬ್ಬರು ರೆಡಿ ತೊಗೊಂಬಂದು ಕೂಡ ಹಾಕ್ತಾರೆ, ಆದರೆ ನನಗೆ ಕಚ್ಚೆ ನಾನೇ ಉಡ್ಸೋಣ ಅಂತೇಳಿ ಉಡಿಸ್ತಾ ಇದ್ದೀನಿ. ಹೋದ ವರ್ಷ ನಾನು ಬಾಣಂತನದಲ್ಲಿದ್ದೆ, ಹಾಗಾಗಿ ಮನೇಲಿ ಅಕ್ಕ ಇದ್ರಲ್ವ, ಅಕ್ಕ ಉಡ್ಸಿದ್ರು, ತುಂಬ ಚೆನ್ನಾಗಿ ಉಡಿಸಿ ಅವನಿಗೆ ರೆಡಿ ಮಾಡಿದ್ರು. ಅದು ಹಾಗೂ ಈಗ ಮಾಡಿ ಕಚ್ಚೆ ಕೂಡ ಉಡಿಸಿ ಒಂದು ಅರ್ಧದಷ್ಟು ರೆಡಿ ಮಾಡಿದ್ದೆ. ಕೆಳಗಡೆ ಕೂಡ ಕರ್ಕೊಂಡೋಗಿದ್ದೆ, ತುಂಬ ಹಠ ಮಾಡ್ತಿದ್ದ. ಏನೋ ಹಾಕಿ ಕಿರೀಟ ಏನೋ ಹಾಕಿಸ್ಕೊತಿದ್ದಿಲ್ಲ ಅಂತ ಪಾಪ ಕೆಳಗಡೆ ಆಂಟಿ ಕೂಡ ಅವನಿಗೆ ಸ್ವಲ್ಪ ಮಟ್ಟಿಗೆ ರೆಡಿ ಮಾಡಿದ್ರು. ನೋಡಿ ಫುಲ್ ರೆಡಿ ಆದ, ಒಂತಲ್ಲಿ ಕೂಡ ನಿಲ್ತಾ ಇಲ್ಲ. ಬಾ ಪಾಪು ಅಂದರೆ ಅದು ಬೇರೆ ಮಳೆ ಬೇರೆ ಬರಂಗಾಗಿದೆ, ಬಾ ಮನೆಗೆ ಹೋಗೋಣ ಸಾಕು ಅಂದರೆ ಕೂಡ ಬರ್ತಾನೆ ಇರಲಿಲ್ಲ. ಪಕ್ಕದಲ್ಲಿರೋ ಸ್ಟೋರ್ಗೆಲ್ಲ ಹೋಗ್ತಿದ್ದ, ಅಂದರೆ ಪಕ್ಕದಲ್ಲಿ ಒಂದು ಫ್ಯಾನ್ಸಿ ಸ್ಟೋರ್ ಇತ್ತು, ಅಲ್ಲಿಗೆಲ್ಲ ಹೋಗ್ತಿದ್ದ. ಅವ್ರು ಏನೂ ಅಂತಿರಲಿಲ್ಲ, ಆಟ ಆಡ್ತಿದ್ದಾರೆ ಅಂತ ಸುಮ್ಮನೆ ಆದರು. ನೋಡಿ ಪರ್ಫೆಕ್ಟಾಗಿ ಕಚ್ಚೆ ಕೂಡ ಉಡ್ಸಿದ್ದೀನಿ ಮನೇಲೆ. ಹೊರಗಡೆಯಿಂದ ತಂದು ಉಡ್ಸೋಕ್ಕಿಂತ ಮನೇಲೇ ಉಡ್ಸಿದ್ದೀನಿ, ಶಲ್ಯಲ್ಲೇ ಉಡ್ಸಿರೋದು ನಾನು ಕೂಡ. ಅಂದರೆ ಅದೇನೋ ಒಂದೆರಡು ಫೋಟೋ ತಕ್ಕೊಳ್ಳೋಣ ಅಂದರೆ ಒಂತಲ್ಲಿ ಕೂಡ ನಿಲ್ತಾ ಇರಲಿಲ್ಲ. ಹಾಗಾಗಿ ಅದು ಬೇರೆ ಬೇರೆ ಮಕ್ಕಳೆಲ್ಲ ಕೃಷ್ಣನ ಪಾಟ್ ಕೂಡ ಹಾಕಿದ್ರು, ಅಲ್ಲೆಲ್ಲ ಮಕ್ಕಳು ಓಡಾಡ್ತಿರೋದು ನೋಡಿ ಅವನು ನಾನು ಓಡಾಡ್ತೀನಿ ಅಂತ ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ಅವನು ಒಂದು ಹತ್ತು ನಿಮಿಷ ಆಡಲಿ ಅಂತ ಹೊರಗಡೆ ಬಿಟ್ಟು ಇನ್ನೇನು ಈವ್ನಿಂಗ್ ಆಗುತ್ತೆ ಅಂತ ಮನೆ ಕರ್ಕೊಂಡೋಗಿ ಕೃಷ್ಣ ಜನ್ಮಾಷ್ಟಮಿ ಈವ್ನಿಂಗಿಗೆ ಸ್ಪೆಷಲಾಗಿ ಪಾಯಸ ಮಾಡಿಕೊಂಡೆ. ಹಾಗೆ ಅದ್ರ ಜೊತೆ ಏನಾದರೂ ಮಾಡೋಣ ಅಂತ ಹೀರೆಕಾಯಿನ ಬೋಂಡ ಮಾಡ್ತಾಯಿದ್ದೆ. ನೋಡಿ ನಾನು ಹೀರೆಕಾಯಿನ ಇಷ್ಟು ತೆಳುವಾಗಿ ಸ್ಲೈಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆವಾಗ ತೆಳುವಾಗಿ ಹೆಚ್ಚೋದ್ರಿಂದ ಹೀರೆಕಾಯಿ ಕೂಡ ಚೆನ್ನಾಗಿ ಬೇಯುತ್ತೆ ಎಣ್ಣೆಯಲ್ಲಿ ಅಂತೇಳಿ. ಹಾಗಾಗಿ ಈ ರೀತಿ ತೆಳುವಾಗಿ ರೌಂಡ್ ಶೇಪಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲರೂ ಮನೇಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾನು ಹೀರೆಕಾಯಿ ಬೋಂಡ ಮಾಡ್ತೀನಿ. ಹಾಗೆ ನಾನು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹೀರೆಕಾಯಿ ಬೋಂಡ ಮಾಡೋದಕ್ಕೆ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ಕೂಡ ತೊಗೊಬೋದು. ನಾವಿರೋದೇ ನಾಲ್ಕು ಜನ, ಹಾಗಾಗಿ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟು ನಮ್ಗೆ ಸಾಕು. ಹಾಗೆ ಖಾರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಿಟಿಕೆ ಆಗೋಷ್ಟು ಅಜ್ವಾನ್ ಕಾಳನ್ನ ತೊಗೊಂಡು ಈ ರೀತಿ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಡ್ರೈಯಾಗಿ ಹಾಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಈ ರೀತಿ ಹದಕ್ಕೆ ಬರೋ ತನಕ ಚೆನ್ನಾಗಿ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ ಎಣ್ಣೆ ಕೂಡ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಈ ಹಿಟ್ಟಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ, ಬಿಸಿ ಕಾದಿರೋ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಚಿಟಿಕೆ ಆಗೋಷ್ಟು ಸೋಡಾ ಪುಡಿ ಕೂಡ ಹಾಕಿದ್ದೀನಿ. ಆ ಕ್ಲಿಪ್ಪಿಂಗ್ ಇರಲಿಲ್ಲ, ಹಾಗೆ ಹಾಕಿದ್ದೀನಿ. ಹಾಗಾಗಿ ಹೇಳ್ತೀನಿ ನೋಡಿ, ಒಂದೊಂದೇ ಈ ರೀತಿ ಕಡಲೆ ಹಿಟ್ಟಲ್ಲಿ ಎತ್ಬಿಟ್ಟು ಎತ್ಬಿಟ್ಟು ಹಾಕೋದ್ರಿಂದ ಮತ್ತು ಕೆಲವು ಅಷ್ಟನ್ನು ಮಿಕ್ಸ್ ಮಾಡ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಒಂದೊಂದನ್ನೇ ಈ ರೀತಿ ಹಾಕ್ಕೊಂಡಿದ್ರೆ ಚೆನ್ನಾಗಿ ಬರುತ್ತೆ. ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬರ್ಬೇಕಾದ್ರೆ ಹಾಲು ಕೂಡ ತೊಗೊಂಡಿದ್ರು. ಒಂದು ಕಡೆ ಹಾಲು ಬಿಸಿಗೆ ಇಟ್ಕೊಂಡು ಒಂದು ಕಡೆ ಬೋಂಡ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಏನೋ ಚಿಕ್ಕ ಪುಟ್ಟ ಫೆಸ್ಟಿವಲ್ ಕೂಡ ಎಲ್ಲ ಥರ ರೆಸಿಪಿ ಅಡುಗೆ ಕೂಡ ಮಾಡ್ತೀನಿ ನಾನು. ಅದರಲ್ಲೂ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಮನೇಲಿ ಮಕ್ಕಳಿದ್ರೆ ಕೃಷ್ಣನ ಪಾಟೆಲ್ಲ ಹಾಕಿರ್ತೀವಲ್ಲ, ನೋಡೋಕ್ಕೆ ಒಂಥರ ಖುಷಿ ಕೂಡ ಆಗುತ್ತೆ. ಹಾಗಾಗಿ ಏನಾದ್ರು ಸ್ವೀಟ್ ಮಾಡೋಣ ಅಂತೇಳಿ ಇವತ್ತು ಪಾಯಸ ಮಾಡಿಕೊಂಡು ಹಾಗಾಗಿ ಹೀರೆಕಾಯಿ ಬೋಂಡ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಕೂಡ ಹೀರೆಕಾಯಿ ಬೋಂಡ, ತುಂಬ ಚೆನ್ನಾಗಿ ಕೂಡ ಅಂದರೆ ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಬೆ ಬೋಂಡ ಕೂಡ, ಹೀರೆಕಾಯಿ ಬೋಂಡ. ಹಾಗೆ ಪಾಪು ಕೂಡ ಆಟ ಮಾಡ್ತಿದ್ದ ಅಂತೇಳಿ ಒಂದು ಕಡೆ ಬೋಂಡ ಕೂಡ ಮಾಡ್ಕೊಳ್ತಾ ಒಂದು ಕಡೆ ಅವನು ಕೂಡ ನೋಡ್ಕೊಳ್ತಿದ್ದೆ. ಅಷ್ಟರಲ್ಲೇ ಟೈಮ್ ಕೂಡ ಆಯಿತು, ಊಟ ಮಾಡ್ಕೊಂಡ್ರಾಗುತ್ತೆ ಅಂತ ಊಟಕ್ಕೆಲ್ಲ ರೆಡಿ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಹೀರೆಕಾಯಿ ಬೋಂಡ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಕೂಡ ಮುಗಿಸ್ಕೊಂಡು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ಯಾರೆಲ್ಲ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Thank you.